ಹರುಷ ತಾಳಿದೆನು ನಾ ಅರಿಯ ಕರುಣದಿ ಅತಿಶಯದಿಂದಲ್ ಹರುಷ ತಾಳಿದೆನು ನಾ. ಹರುಷ ತಾಳಿದೆನು ನಾ ಅರಿಯ ಕರುಣದಿ ಅತಿಶಯದಿಂದಲೇ ಹರುಷ ತಾಳಿದೆನು ನಾ. ಧೀರ ನೆನಪಿತೆ ದಾರುಣಿಯೊಳಗೆ, ಧೀರ ನೆನಪುದೆ ದಾರುಣಿಯೊಳಗೆ ಸಾರ ಚರಿತ ಸಾಮ್ರಾಜ್ಯದ ಸಿರಿಯ, ಸಾರ ಚರಿತ ಸಾಮ್ರಾಜ್ಯದ ಸಿರಿಯ ಧರಣಿಯ ನಾಳುವೆ ವೈಭವದಿ, ಧರಣಿಯ ನಾಳುವೆ ವೈಭವದಿ ಪರಿಪರಿ ವಿಧದಲ್ಲಿ ಸುರಪಗೆ ಮೀರಿ, ಪರಿಪರಿ ವಿಧದಲ್ಲಿ ಸುರಪಗೆ ಮೀರಿ ಹರುಷ ತಾಳಿದೆನು ನಾ ಅರಿಯ ಕರುಣದಿ ಅತಿಶಯದಿಂದಲೇ ಹರುಷ ತಾಳಿದೆನು ನಾ, ಹರುಷ ತಾಳಿದೆನು ನಾ, ಹರುಷ ತಾಳಿದೆನು ನಾ. ಅಕ್ರೂರ ಕೃತವರ್ಮ, ನಿಮ್ಮಂತ ವೀರಾದಿ ವೀರರು ನನ್ನ ಆಸ್ಥಾನದಲ್ಲಿರಬೇಕಾದರೆ ನನಗಾಗಲಿ ನನ್ನ ಸಾಮ್ರಾಜ್ಯಕ್ಕಾಗಲಿ ಕುಂದು ಕೊರತೆಗಳೆಂದರೇನು?
ಮಹಾಪ್ರಭು,
ನೀವು ನಿಮ್ಮ ನಿಮ್ಮ ಪೀಠವನ್ನು ಅಲಂಕರಿಸಿ.
ಅಪ್ಪಣೆ ಮಹಾಪ್ರಭು.
ಮಹಾಪ್ರಭುಗಳಿಗೆ ಜಯವಾಗಲಿ.
ಚಾರನೆ ಸಮಾಚಾರವೇನು?
dhuryodhana ಮಹಾಪ್ರಭುಗಳು ಬರುತ್ತಿರುವರು.
ಏನು, ನನ್ನ ಪ್ರಿಯ ಶಿಷ್ಯನಾದ dhuryodhana ನು ಬರುತ್ತಿರುವನೇ? ಆತನನ್ನು ರಾಜ ಮರ್ಯಾದೆಯಿಂದ ಕರೆತನ್ನಿ.
ಯಾರು ಎದುರಿಸಬಲ್ಲವರು? ಯಾರು ಎದುರಿಸಬಲ್ಲವರು? ಏ ಛಲದಂಕ ಮಲ್ಲನನು ಯಾರು ಎದುರಿಸಬಲ್ಲವರು? ಗುಡುಗಿ ಗುಡುಗಿ ಬ್ರಹ್ಮಾಂಡವೇ ನಡುಗಲೆ, ಗುಡುಗಿ ಗುಡುಗಿ ಬ್ರಹ್ಮಾಂಡವೇ ನಡುಗಲೆ, ಭರದಿ ಆಳುವೆ ಭರತ ಖಂಡವ, ಭರದಿ ಆಳುವೆ ಭರತ ಖಂಡವ, ದುರುಳರವರ ಆ ಒಡಲನು ಬಗೆವೆ, ದುರುಳರವರ ಆ ಒಡಲನು ಬಗೆವೆ, ಯಾರು ಎನ್ನೆದುರಿಸಬಲ್ಲವರು? ಏ ಛಲದಂಕ ಮಲ್ಲನನು ಯಾರು ಅವನಾರು ಎನ್ನೆದುರಿಸಬಲ್ಲವರು? ಗುರು ಬಲಭದ್ರ ದೇವರಿಗೆ ನಮಸ್ಕರಿಸುವೆನು.
dhuryodhana, ನಿನಗೆ ಮಂಗಳವಾಗಲಿ. ಬಾ, ಈ ಪೀಠವನ್ನು ಅಲಂಕರಿಸು.
ಆಗಬಹುದು ಗುರುದೇವ.
ಯಾರಲ್ಲಿ ರಾಜ ನರ್ತಕಿಯರನ್ನು ಬರಮಾಡಿ. ಅಕ್ರೂರ, ಕೃತವರ್ಮ,
ಅಂದದ ಶಿಲೆ ಎರಡು ನಲಿದಾಡಿವೆ, ಅಂದದ ಶಿಲೆ ಎರಡು ನಲಿದಾಡಿವೆ, ಅದರ ಪನ್ನೀರ ಪರಿಮಳ ಹೂಬಿರಿದು. ಅಂದದ ಶಿಲೆ ಎರಡು ನಲಿದಾಡಿವೆ.
ಬಲೆ ಬಲೆ ನರ್ತಕಿಯರೇ,
ಮೋಹಿನಿ ಎನ್ನುವುದು ಇವರ ಹೆಸರಲ್ಲವೇ, ಮನಮೋಹ ತುಂಬಿದ ಚಲುವಿಲ್ಲವೇ. ಮೋಹಿನಿ ಎನ್ನುವುದು ಇವರ ಹೆಸರಲ್ಲವೇ, ಮನಮೋಹ ತುಂಬಿದ ಚಲುವಿಲ್ಲವೇ.
ಬಲೆ ಬಲೆ ನರ್ತಕಿಯರೇ.
ನಾಯಕಿಯರ ನಿಮಗೆ ಈ ಹೂವಲ್ಲವೇ.
ಅಕ್ರೂರ, ಕೃತವರ್ಮ, dhuryodhana, ಬಲೆ ಬಲೆ ನರ್ತಕಿಯರೇ.
ನಾಯಕಿಯರ ನಿಮಗೆ ಈ ಹೂವಲ್ಲವೇ, ನಾಯಕಿಯರ ನಿಮಗೆ ಈ ಹೂವಲ್ಲವೇ, ಮನಸ್ಸನ್ನು ಸೆಳೆಯುವ ಚೆಲುವಿಲ್ಲವೇ, ನಮ್ಮ ಮನಸ್ಸನ್ನು ಸೆಳೆಯುವ ಚೆಲುವಿಲ್ಲವೇ. ಅಂದದ ಶಿಲೆ ಎರಡು ನಲಿದಾಡಿವೆ, ಅದರ ಪನ್ನೀರ ಪರಿಮಳ ಹೂಬಿರಿದು. ಅಂದದ ಶಿಲೆ ಎರಡು ನಲಿದಾಡಿವೆ.
ಬಲೆ ಬಲೆ ನರ್ತಕಿಯರೇ,
ಮುತ್ತಿನ ಮಾಲೆಯ ಕಟ್ಟಿ ತಂದಿಹ ಹೆಣ್ಣೊಂದು, ಆಸೆಯ ತುಂಬಿದ ದುಂಬಿಯ ರೀತಿ ನಾನಿಂದು. ತತ್ತ ಎಂದು ನಾಟ್ಯವಾಡುತ್ತಾ ಬರುವುದು ತಾನೊಂದು, ಸಂಗೀತದ ಸ್ವರಗೀತೆಯ ಹಾಡುತ್ತ ಬರುವುದು ತಾನೊಂದು. ಆ ಮುಖದಲ್ಲಿ ಕವಿಟ್ಟು ಹಾಡುತ್ತ ಬರುವುದು. ಆ
ಬಲೆ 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 ನರ್ತಕಿಯರೇ. ಅಕ್ರೂರ ಮಹಾಪ್ರಭುನ
ಮುಖದಲ್ಲಿ ಕವಿಟ್ಟು ಹಾಡುತ್ತ ಬರುವುದು, ಮುಖದಲ್ಲಿ ಕವಿಟ್ಟು ಹಾಡುತ್ತ ಬರುವುದು, ಹಾಡುತ್ತ ಬರುವುದು ದುಂಬೆ ತೆರದಿ, ಹಾಡುತ್ತ ಬರುವುದು ದುಂಬಿಯ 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 ತೆರದಿ. ಅಂದದ ಶಿಲೆ ಎರಡು ನಲಿದಾಡಿವೆ, ಅದರ ಪನ್ನೀರ ಪರಿಮಳ ಹೂಬಿರಿದು. ಅಂದದ ಶಿಲೆ ಎರಡು ನಲಿದಾಡಿವೆ. ತಗದಿ ನಿದಗ ಜಣು ತಗದಿ ನಿದಗ ಜಣು ತಗದಿ ನಿದಗ ಜಣು ತಾಂ ತಾಂ ತಾಂ.
ಬಲೆ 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 ನರ್ತಕಿಯರೇ.
ತಗದಿ ಮಿತಗ ಜಣು ತಗದಿ ಮಿತಗ ಜಣು ತಗದಿ ಮಿತಗ ಜಣು ತಾಂ ತಾಂ ತಾಂ. ತಗದಿ ಮಿತಗ ಜಣು ತಾಂ ತಾಂ ತಾಂ. ತಗದಿ ಮಿತಗ ಜಣು ತಾಂ ತಾಂ ತಾಂ. ತಗದಿ ಮಿತಗ ಜಣು ದೆತ್ತಗ ಜಣು ದೆತ್ತಗ ಜಣು ತಾಂಗ ತರ್ಗಡ್ದಾಂ. ತಗದಿ ಮಿತಗ ಜಣು ದೆತ್ತಗ ಜಣು ಕದಿತ್ತಗ ಜಣು ತಾಂಗ ತರ್ಗಡ್ದಾಂ. ತಗದಿ ಮಿತಗ ಜಣು ತಾಂಗ ತರ್ಗಡ್ದಾಂ. ತಗದಿ ಮಿತಗ ಜಣು ತಾಂಗ ತರ್ಗಡ್ದಾಂ. ತಾಂಗ ತರ್ಗಡ್ದಾಂ. ತಾಂಗ ತರ್ಗಡ್ದಾಂ. ತರ್ಗಡ್ದಾಂ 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 ತರ್ಗಡ್ದಾಂ. ತಗದಿ ಮಿತಗ ಜಣು ದೆತ್ತಗ ಜಣು ತಗ ದೆತ್ತಗ ಜಣು ತಾಂ. ತಗದಿ ಮಿತಗ ಜಣು ದೆತ್ತಗ ಜಣು ತಗ ದೆತ್ತಗ ಜಣು ತಾಂ. ತಗದಿ ಮಿತಗ ಜಣು ದೆತ್ತಗ ಜಣು ತಗ ದೆತ್ತಗ ಜಣು ತಾಂ. ತಗ ದೆತ್ತಗ ಜಣು ತಾಂ. ತಗ ದೆತ್ತಗ ಜಣು ತಾಂ. ಅಂದದ ಶಿಲೆ ಎರಡು ನಲಿದಾಡಿದೆ ಅದರ.
ಅಂದದ ಶಿಲೆ ಎರಡು ನಲಿದಾಡಿವೆ, ಅದರ ಪನ್ನೀರ ಪರಿಮಳ ಹೂಬಿರಿದು. ಅಂದದ ಶಿಲೆ ಎರಡು ನಲಿದಾಡಿವೆ, ನಲಿದಾಡಿವೆ,
ಬಲೆ ಬಲೆ ನರ್ತಕಿಯರೇ, ಅದ್ಭುತವರ್ಮ,
ನಲಿದಾ.
ಬಲೆ ಬಲೆ ನರ್ತಕಿಯರೇ. dhuryodhana,
ಗುರುದೇವ,
ಕುಶಲವೇ?
ಎಲ್ಲರೂ ಕುಶಲ ಗುರುದೇವ.
ಹಾಗಾದರೆ ನೀನಿಲ್ಲಿ ಬರಲು ಕಾರಣವೇನು dhuryodhana?
ಗುರುದೇವ, ಪಾಂಡವರಿಗೂ ನಮಗೂ ಘೋರವಾದ ಯುದ್ಧವು ಸನ್ನಿಹಿತವಾಗಿರುವುದು. ಆ ಯುದ್ಧದಲ್ಲಿ ನೀವುಗಳು ನಮ್ಮ ಪಕ್ಷವನ್ನು ವಹಿಸುವಂತೆ ಪ್ರಾರ್ಥಿಸಲು ನಾನಿಲ್ಲಿಗೆ ಬಂದಿರುವೆನು.
ಏನು, ನಿಮಗೂ ಪಾಂಡವರಿಗೂ ಯುದ್ಧವೇ? dhuryodhana, ನೀನಿನ್ನು ಚಿಂತಿಸಬೇಡ. ನಾನು ನನ್ನ ಸೈನ್ಯ ಸಮೇತನಾಗಿ ನಿನ್ನ ಪಕ್ಷವನ್ನು ವಹಿಸುವೆ.
ಗುರುದೇವ, ಮುಂದೆ ನಡೆಯುವ ರಣಾಂಗಣದಲ್ಲಿ ನಮಗೆ ಜಯವು ಲಭಿಸುವಂತೆ ಆಶೀರ್ವದಿಸು ಗುರುದೇವ.
dhuryodhana, ನಿನಗೆ ಜಯವಾಗಲಿ. ಹೋಗಿ ಬಾ dhuryodhana.
ಆಗಬಹುದು ಗುರುದೇವ.
ಕೃತವರ್ಮ,
ಮಹಾಪ್ರಭು,
ಯುದ್ಧಕ್ಕೆ ಹೊರಡಲು ಸೈನ್ಯವನ್ನು ಸಿದ್ಧಪಡಿಸು.
ಅಪ್ಪಣೆ ಮಹಾಪ್ರಭು.
ಗುರು ಬಲಭದ್ರ ದೇವರ ವರವನ್ನು ಪಡೆದದ್ದಾಯಿತು. ಏನ್ನು ನಮಗೆ ಜಯವು ಖಂಡಿತ, ಏನ್ನು ನಮಗೆ ಜಯವು ಖಂಡಿತ. ದಕ್ಕದ ದೇಹದಿಂದ ಕೊಬ್ಬೇರಿ ಮೆರೆಯುತ್ತಿರುವ ಆ ಪಾಂಡವರ ಚಿತಾಭಸ್ಮವನ್ನು ಹಸ್ತಿನಾವತಿಯ ದಡದಲ್ಲಿ ಹರಿಯುತ್ತಿರುವ ಗಂಗಾ ನದಿಗೆ ತೇಲಿ ಬಿಡುವನು.
ಧರ್ಮಕ್ಷೇತ್ರ ಇದು ಕುರುಕ್ಷೇತ್ರ, ಕುರು ಪಾಂಡವರಿಗಿದು ಯುದ್ಧ ಕ್ಷೇತ್ರ. ಧರ್ಮಕ್ಷೇತ್ರ ಇದು ಕುರುಕ್ಷೇತ್ರ, ಕುರು ಪಾಂಡವರಿಗಿದು ಯುದ್ಧ ಕ್ಷೇತ್ರ, ಇದು ಕುರುಕ್ಷೇತ್ರ. krishna ನಿಂದ ಪಡೆದನೆಂದು ಯಾದವ ಸೈನ್ಯ, ಧ್ವಂಸ ಮಾಡಿ ಬಿಡುವೆನ ಪಾಂಡವ ಸೈನ್ಯ. krishna ನಿಂದ ಪಡೆದನೆಂದು ಯಾದವ ಸೈನ್ಯ, ಧ್ವಂಸ ಮಾಡಿ ಬಿಡುವೆನ ಪಾಂಡವ ಸೈನ್ಯ. ಧರ್ಮಕ್ಷೇತ್ರ ಇದು ಕುರುಕ್ಷೇತ್ರ, ಕುರು ಪಾಂಡವರಿಗಿದು ಯುದ್ಧ ಕ್ಷೇತ್ರ, ಇದು ಕುರುಕ್ಷೇತ್ರ. ತಾತ bheeshma ಖ್ಯಾತ ದ್ರೋಣ ಅಶ್ವತ್ಥಾಮರು, ಶಲ್ಯ shakuni ಸೈಂಧವಾದಿ ಸಮರ ವೀರರು. ತಾತ bheeshma ಖ್ಯಾತ ದ್ರೋಣ ಅಶ್ವತ್ಥಾಮರು, ಶಲ್ಯ shakuni ಸೈಂಧವಾದಿ ಸಮರ ವೀರರು. ಧರ್ಮಕ್ಷೇತ್ರ ಇದು ಕುರುಕ್ಷೇತ್ರ, ಕುರು ಪಾಂಡವರಿಗಿದು ಯುದ್ಧ ಕ್ಷೇತ್ರ, ಇದು ಕುರುಕ್ಷೇತ್ರ. ಭೀಮನನ್ನು ಸೀಳುವ ನನ್ನ ತಮ್ಮನು, ಪಾರ್ಥನ ಶಿರಹಾರಿಸುವ ವೀರಕರ್ಣನು. ಭೀಮನನ್ನು ಸೀಳುವ ನನ್ನ ತಮ್ಮನು, ಪಾರ್ಥನ ಶಿರಹಾರಿಸುವ ಮಿತ್ರ ಕರ್ಣನು. ಧರ್ಮಕ್ಷೇತ್ರ ಇದು ಕುರುಕ್ಷೇತ್ರ, ಕುರು ಪಾಂಡವರಿಗಿದು ಯುದ್ಧ ಕ್ಷೇತ್ರ, ಇದು ಯುದ್ಧ ಕ್ಷೇತ್ರ, ಇದು ಕುರುಕ್ಷೇತ್ರ. ತಾತ bheeshma ಖ್ಯಾತ ದ್ರೋಣ ಅಶ್ವತ್ಥಾಮರು, ಶಲ್ಯ shakuni ಸೈಂಧವಾದಿ ಸಮರ ವೀರರು. ತಾತ bheeshma ಖ್ಯಾತ ದ್ರೋಣ ಅಶ್ವತ್ಥಾಮರು, ಶಲ್ಯ shakuni ಸೈಂಧವಾದಿ ಸಮರ ವೀರರು. ಧರ್ಮಕ್ಷೇತ್ರ ಇದು ಕುರುಕ್ಷೇತ್ರ, ಕುರು ಪಾಂಡವರಿಗಿದು ಯುದ್ಧ ಕ್ಷೇತ್ರ. ಭೀಮನನ್ನು ಸೀಳುವ ನನ್ನ ತಮ್ಮನು, ಪಾರ್ಥನ ಶಿರ ಹಾರಿಸುವ ವೀರಕರ್ಣನು.
ಭೀಮನನ್ನು ಸೀಳುವ ನನ್ನ ತಮ್ಮನು, ಪಾರ್ಥನ ಶಿರ ಹಾರಿಸುವ ಮಿತ್ರ karna ನು. ಧರ್ಮಕ್ಷೇತ್ರ ಇದು ಕುರುಕ್ಷೇತ್ರ, ಗುರು ಪಾಂಡವರಿಗಿದು ಯುದ್ಧ ಕ್ಷೇತ್ರ, ಇದು ಯುದ್ಧ ಕ್ಷೇತ್ರ, ಇದು ಕುರುಕ್ಷೇತ್ರ.
ಓಹೋ, ಎಂತಹ ಅನರ್ಥವಾಯಿತು! ಅಣ್ಣನಾದ ಬಲಭದ್ರದೇವನು ಆ dhuryodhana ನಿಗೆ ಯುದ್ಧದಲ್ಲಿ ಸಹಾಯ ಮಾಡುವುದಾಗಿ ಒಪ್ಪಿಕೊಂಡಿರುವನಲ್ಲ. ಅಣ್ಣನೇನಾದರೂ ಹಲಾದೇವವನ್ನು ಹಿಡಿದು ಆ ಕುರುಕ್ಷೇತ್ರದಲ್ಲಿ ರಣರಂಗದಲ್ಲಿ ಯುದ್ಧಕ್ಕೆ ನಿಂತರೆ ಆ ಪಾಂಡವರಿಗೆ ಪರಾಜಿತವಾಗುವುದು ನಿಶ್ಚಯ. ಇರಲಿ, ಈಗ ನನ್ನ ಮಾಯೆಯಿಂದ ಒಂದು ಗೋವನ್ನು ನಿರ್ಮಿಸುವೆನು. ಆ ಗೋವನ್ನು ಅಣ್ಣನಿಂದಲೇ ಹತ್ಯೆ ಮಾಡಿಸಿ ಅಣ್ಣನನ್ನು 21 ದಿವಸಗಳ ಕಾಲ ಭೂ ಪ್ರದಕ್ಷಿಣೆಗಾಗಿ ಕಳಿಸುವೆನು. ಅಣ್ಣನು ಮರಳಿ ಬರುವಷ್ಟರಲ್ಲಿ ಈ ಕುರುಕ್ಷೇತ್ರದ ಯುದ್ಧವನ್ನೇ ನಾಶ ಮಾಡಿಬಿಡುವೆನು. ಯೋಗಮಾಯೆ ಜಾಗೃತಳಾಗು. ಓಹೋ, ಅಗ್ರಜರು ಬರುವಂತೆ ತೋರುತ್ತಿರುವುದು. ನಾನು ಸ್ವಲ್ಪ ಮರೆಯಾಗಿ ನಿಲ್ಲುವೆನು.
ಏನು ಈ ಉದ್ಯಾನವನವು ಇಷ್ಟೊಂದು ಸುಂದರವಾಗಿರುವುದು? ಗಿಳಿ, ಕೋಗಿಲೆ, ಹಂಸ ಪಾರಿವಾಳಗಳ ಗಾನವನ್ನು ಕೇಳಿ ನನ್ನ ಮನಸ್ಸಿಗೆ ಬಹಳ ಸಂತೋಷವಾಯಿತು. ಇರಲಿ, ಇನ್ನೂ ಸ್ವಲ್ಪ ಮುಂದೆ ಹೋಗಿ ನೋಡುವೆನು. ಏನು, ಯಾವುದೋ ಗೋವು ಒಂದು ನಮ್ಮ ಉದ್ಯಾನವನವನ್ನು ಹಾಳು ಮಾಡುತ್ತಿದೆಯಲ್ಲ. ಇರಲಿ, ಓಡಿಸಿ ನೋಡುವೆನು. ಹೇ ಗೋವು, ಹೋಗು ದೂರ. ಏನ್ ಆಶ್ಚರ್ಯ, ಈ ಗೋವು ನನ್ನನ್ನೇ ತಿವಿಯಲು ಬರುತ್ತಿದೆಯಲ್ಲ. ಇರಲಿ, ಒಂದು ಸಣ್ಣ ಶಿಲೆಯಿಂದ ಒಡೆದು ಓಡಿಸುವೆನು. ಅಷ್ಟೇ. ಹೇ ಗೋವು, ಹೋಗು ದೂರ. ಹಾ ಶಿವ ಶಿವ, ಏನಾಯಿತು? ಒಂದು ಸಣ್ಣ ಶಿಲೆಯಿಂದ ಒಡೆದ ಮಾತ್ರಕ್ಕೆ ಈ ಗೋವು ತನ್ನ ಪ್ರಾಣ ಬಿಟ್ಟಿತಲ್ಲ. ಏನು ಮಾಡಲಿ? ಈ ಪಾಪ ಪರಿಹಾರಕ್ಕಾಗಿ ಏನು ಮಾಡಲಿ? ಯಾವುದಕ್ಕೂ ನನ್ನ ಸಹೋದರನಾದ krishna ನನ್ನು ಕರೆದು ವಿಚಾರಿಸುವೆ. ಸಹೋದರ krishna, ಎಲ್ಲಿರುವೆ? ಸಹೋದರ krishna, ಬೇಗ ಬಾ, ಬೇಗ ಬಾ.
ಅಗ್ರಜ, ಅಗ್ರಜ, ಏನಾಯಿತು?
ಸಹೋದರ, ಸಹೋದರ,
ಏಕೆ ತವಕ ಪಡುತ್ತಿರುವಿರಿ ಅಗ್ರಜ?
ಸಹೋದರ, ಏನೆಂದು ಹೇಳಲಿ ಸಹೋದರ? ಹೇಳುವೆನು ಕೇಳು.
ತಿಳಿಸುವರಾಗಿ ಅಣ್ಣ.
ಹೇಳುವೆನು ಸಹೋದರ. ಅಕಟ ಕಟ ಗೋ ಹತ್ಯೆಯ ಮಾಡಿ ಪಾಪಿಯು ನಾನಾದೆ, ಅಯ್ಯೋ ಮೋಸಕ್ಕೆ ಒಳಗಾದೆ.
ಅಣ್ಣ, ನೀವು ಮಾಡಿದ್ದೀರಾ?
ಸಹೋದರ. ಹೌದು ಸಹೋದರ.
ಅಯ್ಯೋ
ಅಕಟ ಕಟ ಗೋ ಹತ್ಯೆಯ ಮಾಡಿ ಪಾಪಿಯು ನಾನಾದೆ, ಅಯ್ಯೋ ಮೋಸಕ್ಕೆ ಒಳಗಾದೆ.
ಅಗ್ರಜ, ಶಾಂತರಾಗಿ.
ಘೋರಾರಣ್ಯದಿ ಗೋಮಾತೆಯನ್ನು ಕೊಂದೆನು ನಾನು ಕೋಪದಲ್ಲಿ.
ಅಯ್ಯೋ ಶಿವ ಶಿವ, ನನ್ನ ನೀವು ಮಾಡಿದೀರಾ?
ಹೌದು ಸಹೋದರ. ಘೋರಾರಣ್ಯದಿ ಗೋಮಾತೆಯನ್ನು ಕೊಂದೆನು ನಾನು ಕೋಪದಲ್ಲಿ. ಕೊಂದ ಪಾಪವ ಪರಿಹರಿಸುವ ಪರಿ, ಕೊಂದ ಪಾಪವ ಪರಿಹರಿಸುವ ಪರಿ ಕಾಣೆನು ಜಗದೊಳಗೆ, ಅಯ್ಯೋ ಕಾಣೆನು ಜಗದೊಳಗೆ. ಅಕಟಕಟ ಗೋ ಹತ್ಯೆಯ ಮಾಡಿ ಪಾಪಿಯು ನಾನಾದೆ, ಅಯ್ಯೋ ಮೋಸಕ್ಕೆ ಒಳಗಾದೆ. ಸಹೋದರ, ಯಾವುದೋ ಒಂದು ಗೋವು ನಮ್ಮ ಉದ್ಯಾನವನವನ್ನು ಹಾಳು ಮಾಡುತ್ತಿತ್ತು.
ಅಗ್ರಜ,
ಒಂದು ಸಣ್ಣ ಶಿಲೆಯಿಂದ ಒಡೆದ ಮಾತ್ರಕ್ಕೆ ತನ್ನ ಪ್ರಾಣ ಬಿಟ್ಟಿತು ಸಹೋದರ.
ಇದು ನೋಡುವ ನಾವು.
ಇದೋ ನೋಡುವನಾಗು ಸಹೋದರ.
ಹಾ ಶಿವ ಶಿವ, ಎಂತಹ ಕಾರ್ಯವನ್ನು ಮಾಡಿದಿರಿ ಅಣ್ಣ. ಹಿರಿಯವರು ಹೇಳುತ್ತಾರೆ, ಮಾಡಿದವನಿಗೆ ಒಂದು ಪಾಲು ಎಂತಲೂ, ಅದನ್ನು ನೋಡಿದವನಿಗೆ ಎರಡು ಪಾಲು ಎಂತಲೂ. ಇಂತೆ ನನ್ನನ್ನು ಸಹ ಈ ಪಾಪಕ್ಕೆ ಗುರಿ ಮಾಡಿದಿರಿ ಅಣ್ಣ.
ಸಹೋದರ, ಈ ಪಾಪ ಪರಿಹಾರಕ್ಕಾಗಿ ಯಾವುದಾದರೂ ಒಂದು ಉಪಾಯವಿದ್ದರೆ ಹೇಳುವೆಯಾ ಸಹೋದರ?
ಅಗ್ರಜ, ಪಾಪ ಪರಿಹಾರಕ್ಕೆ ಉಪಾಯವೇ?
ಸಹೋದರ, ಹೌದು ಸಹೋದರ.
ಹಿಂದೆ ನಮ್ಮ ಗುರುಗಳಾದ ಸಾಂದೀಪ್ಯ ಮಹಾಮುನಿಗಳು ಹೇಳುತ್ತಿದ್ದರು, ಗೋಹತ್ಯೆಯನ್ನು ಮಾಡಿದವರು 21 ದಿನಗಳ ಕಾಲ ಭೂ ಪ್ರದಕ್ಷಿಣೆಯನ್ನು ಮಾಡಿಕೊಂಡು 18 ಪುಣ್ಯ ನದಿಗಳಲ್ಲಿ ಸ್ನಾನವನ್ನು ಮಾಡಿಕೊಂಡು ಬಂದರೆ ಪಾಪವು ಪರಿಹಾರವಾಗುವುದೆಂದು ಹೇಳಿದ್ದರು ಅಣ್ಣ.
ಹಾಗಾದರೆ ನಾನೀಗಲೇ 21 ದಿನ ಭೂ ಪ್ರದಕ್ಷಿಣೆಗೆ ಹೊರಡುವೆನು ಸಹೋದರ.
ಅಗ್ರಜ, ಅಗ್ರಜ, ಆ dhuryodhana ನಿಗೆ ಯುದ್ಧದಲ್ಲಿ ಸಹಾಯ ಮಾಡುವುದಾಗಿ ಭರವಸೆಯನ್ನಿತ್ತಿದ್ದೇ ಇಲ್ಲ ಅಣ್ಣ.
ಸಹೋದರ, ಸಹೋದರ, ಆ dhuryodhana ನಿಗೆ ಯುದ್ಧದ ಚಿಂತೆ, ನನಗೆ ನನ್ನೀ ಪಾಪದ ಚಿಂತೆ.
ಮುಂದೆ
ಪಾಂಡವರಿಂದ ಕೌರವರೇ ಹತಾರಾಗಲಿ, ಕೌರವರಿಂದ ಪಾಂಡವರೇ ಹತಾರಾಗಲಿ. ನಾನೀಗಲೇ 21 ದಿವಸ ಭೂ ಪ್ರದಕ್ಷಿಣೆಗೆ ಹೊರಡುವೆನು ಸಹೋದರ.
ಮುಂದೆ ಅವನ ಗತಿ, ಮುಂದೆ ಅವನ ಗತಿ, ಮುಂದೆ ಅವನ ಅಗ್ರಜ, ಅಗ್ರಜ,
ಸಂಭೋ ಮಹಾದೇವ, ಸಂಭೋ ಮಹಾದೇವ, ಸಂಭೋ ಮಹಾದೇವ, ಸಂಭೋ ಮಹಾ.
ಹೋಗು ಅಣ್ಣ ಹೋಗು, ನನಗೂ ಸಹ ಇದನ್ನೇ ಬೇಕಾಗಿದ್ದಿದ್ದು. ನೀನು ಭೂ ಪ್ರದಕ್ಷಿಣೆಯನ್ನು ಮುಗಿಸಿಕೊಂಡು ಬರುವಷ್ಟರಲ್ಲಿ ನಾನು ಈ ಕುರುಕ್ಷೇತ್ರವನ್ನೇ ಸಮಾಪ್ತಿಗೊಳಿಸುವೆನು.